ಅಭಿವೃದ್ಧಿಯನ್ನು ಸಹಿಸಲಾರದಂತ ಒಂದು ಕೆಲವು ವಿರೋಧಿ ಜನಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಇದಕ್ಕೆ ಬೇರೆ ರೂಪ ಹಚ್ತಾ ಇದ್ದಾರೆ. ಈಗ ಈ ಹಿಂದಿಂದ ನಡ್ಕಂತ ಬಂದಿತ್ತು, ಇಲ್ಲಿವರೆಗೂ ಯಾವುದೇ ತರದ ತೊಂದರೆ ಆಗಿಲ್ಲ.
ದುಡ್ಡಿಗೆ ಬೇಡಿಕೆಯನ್ನು ಇಟ್ಟಿದ್ರು. ನಾವು ದುಡ್ಡು ಕೊಡಲಾರದ ಸಂದರ್ಭದಲ್ಲಿ ಇಂಥ ಪಿತೂರುಗಳನ್ನ ಎಬ್ಸಿದಾರೆ ಅಂತ ಹೇಳ್ಬಿಟ್ಟು ಅವ್ರು ಮಾತಾಡಿರುವಂತಹ ಆಡಿಯೋಗಳು ಎಲ್ಲ ಇದಾವೆ, ವಿತ್ ಪ್ರೂಫ್ಗಳು ಇತರೆ ರೆಕಾರ್ಡ್ಸ್ಗಳು ಸಹಿತ ಇದಾವೆ.
ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರಿಗೂ ಕಲ್ಲುಕೋರೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಎಂದು ಸ್ಪಷ್ಟನೆ ನೀಡಿದ ಕಲ್ಲುಕೋರೆ ಮಾಲೀಕರು. ಕೆಲವರು ಹಣದ ಬೇಡಿಕೆ ಇಟ್ಟಿದ್ರು, ಕೊಡದೇ ಇದ್ದ ಕಾರಣಕ್ಕೆ ಈ ರೀತಿಯ ಆರೋಪ ಮಾಡಿದ್ದಾರೆ. ಕಲ್ಲುಕೋರೆ ಮಾಲೀಕರಿಂದ ಪತ್ರಿಕಾಗೋಷ್ಠಿ. ಹೌದು, soraba ತಾಲೂಕು ಆನವಟ್ಟಿ ಹೋಬಳಿಯ ಎಣ್ಣೆಕೊಪ್ಪ ಗ್ರಾಮ ಪಂಚಾಯಿತಿಯ ಎಣ್ಣೆಕೊಪ್ಪ, ತಾವರೆತೆಪ್ಪ, ಬೆಲವಂತನ ಕೊಪ್ಪದಲ್ಲಿ ಅಕ್ರಮ ಗಣಿಗಾರಿಕೆ ನಡೆಯುತ್ತಿದೆ ಎಂದು ಗ್ರಾಮಸ್ಥರು ಆನವಟ್ಟಿಯಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ರು ಮತ್ತು ಇದಕ್ಕೆ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರ ಸಹಕಾರವಿದೆ ಎಂದು ಆರೋಪ ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ soraba ಪ್ರವಾಸಿ ಮಂದಿರದಲ್ಲಿ ಕಲ್ಲುಕೋರೆ ಮಾಲೀಕರು, ರೈತ ಸಂಘದ ಮುಖಂಡರು ಹಾಗೂ ಸಿವಿಲ್ ಗುತ್ತಿಗೆದಾರರು ಜಂಟಿಯಾಗಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಈ ಗಣಿಗಾರಿಕೆಗೂ ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಕೆಲವರು ಅಲ್ಲಿಯ ಗ್ರಾಮಸ್ಥರು ನಮ್ಮ ಹತ್ತಿರ ಹಣದ ಬೇಡಿಕೆಯನ್ನ ಹೊಟ್ಟಿದ್ರು, ಅದಕ್ಕೆ ನಾವು ಒಪ್ಪದೇ ಇದ್ದಾಗ ಈ ರೀತಿ ಪ್ರತಿಭಟನೆಯನ್ನ ಮಾಡಿ ಸಚಿವರ ಹೆಸರನ್ನ ಹೇಳಿದ್ದಾರೆ. ನಾವು ಕಲ್ಲು ಕೋರಿ ನಡೆಸುತ್ತಿರುವುದು ಸರ್ಕಾರದ ನಿಯಮದ ಅಡಿಯಲ್ಲಿ ಮಾಡುತ್ತಿದ್ದೇವೆ, ಆದರೆ ಇದು ಕೆಲವರಿಗೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ನಮ್ಮ ಗಣಿಗಾರಿಕೆಯಿಂದ ಮನೆಗಳು ಬಿರುಕು ಬಿಟ್ಟಿವೆ, ಬೋರ್ವೆಲ್ಗಳಲ್ಲಿ ನೀರು ಬತ್ತಿ ಹೋಗುತ್ತಿವೆ, 7 ತಿಂಗಳಿಗೆ ಅಬಾರ್ಷನ್ ಆಗಿವೆ ಎಂದೆಲ್ಲ ಆರೋಪಗಳನ್ನ ಮಾಡಿದ್ದಾರೆ. ಇದು ಅವರು ಹೇಳುತ್ತಿರುವುದು ಶುದ್ಧ ಸುಳ್ಳು. ನಾವು ಬ್ಲಾಸ್ಟಿಂಗ್ ಮಾಡುವ ತೀವ್ರತೆಯಿಂದ ಮನೆ ಹಾಳಾಗಿದೆ ಎಂದು ಅವರು ಆರೋಪ ಮಾಡಿರುವುದು ಕೂಡ ಶುದ್ಧ ಸುಳ್ಳು.
ಸುಮಾರು ನಮ್ಗೆ ಗೊತ್ತಿರೋ ಪ್ರಕಾರ, ಒಂದು ಅಂದಾಜು ಸರ್ವೆ ಪ್ರಕಾರ 50ರಿಂದ 60 ವರ್ಷದಿಂದನೂ ಕಲ್ಲು ಕ್ವಾರಿಗಳು ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಮಾಡ್ಕೊಂಡು ಇಲ್ಲಿವರೆಗೂ ನಡ್ಕೊಂಡು ಬರ್ತಾ ಇದಾವೆ. ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗೈತಿ ಅಂದ್ರೆ, ನಮ್ಮ ಈಗ ಕುಪ್ಪಗಡ್ಡಿ ಹೋಬಳಿ, ಆಮೇಲೆ ಇತ್ಲಾಗ ಉದ್ರಿ ಭಾಗ, ಜಡೆ ಭಾಗ, ಮತ್ತು ಆ ಕಡೆ ಎಣ್ಣೆಕೊಪ್ಪ ಭಾಗ, ಆ ಮುಕ್ಕಾಲ್ವಾಸಿ ಒಂದು 70% soraba ತಾಲೂಕಿನ ಭಾಗವನ್ನು ನಮ್ಮ ಬೆಲಂತಕೊಪ್ಪದ ಕೃಷಿಯಿಂದನೇ ಎಲ್ಲ ರೈತರು, ಎಲ್ಲ ತಾಲೂಕಿನ ರೈತರು ಜನತಾ ಮನೆಗಳಿಗೆ, ಆಶ್ರಯ ಮನೆಗಳಿಗೆ ಆಗಿರ್ಬೋದು, ಅಥವಾ ಇತರೆ ಸಣ್ಣ ಕೃಷಿ ಚಟುವಟಿಕೆಗೂ ಆಗಿರ್ಬೋದು, ಹಾಗೂ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಗುತ್ತಿಗೆದಾರರು ಉಪಯೋಗಿಸೋಕ್ಕೂ ಆಗಿರ್ಬೋದು. ಆ ಬೆಲವಂತನ ಕೊಪ್ಪದ ಗುಡ್ಡಿಂದನೇ ಇಲ್ಲಿವರೆಗೂ ಸಹ ಯಥೇಚ್ಛವಾಗಿ ಸಪ್ಲೈ ಆಗ್ತಾ ಇದೆ ಇಲ್ಲಿವರೆಗೂ. ಗಣಿಗಾರಿಕೆ ಅಂದ್ರೆ ಕಲ್ಲು ಕ್ವಾರಿ ನಡೆಸೋಕ್ಕೆ ಸರ್ಕಾರನೇ ಪರ್ಮಿಷನ್ ಕೊಟ್ಟಿದೆ. ಅದಕ್ಕೆ ಅವರ ಏನು ಕಲ್ಗುವಾರಿಕೆ ಮಿತ್ರರದಾರಲ್ಲ ಅವ್ರ ಹತ್ರ ಅದ್ರ ಬಗ್ಗೆ ಎಲ್ಲ ಸಮಗ್ರವಾದ ದಾಖಲಾತಿಗಳು ಅವ್ರ ಹತ್ರ ಇದಾವೆ. ಈಗ ಅವರು ತಗೊಂಡಿರೋ ಪರ್ಮಿಷನ್ನು ಎಲ್ಲ ಸಮಗ್ರವಾಗಿ ಇದಾವೆ. ಜಿಲ್ಲಾಧಿಕಾರಿಗಳು ಅದಕ್ಕೆಲ್ಲ ಸಮಗ್ರವಾಗಿ ಪರ್ಮಿಷನ್ ಕೊಟ್ಟಾರೆ. ಈಗ ಇದನ್ನ ಇತ್ತೀಚಿನ ದಿನಗಳಲ್ಲಿ ಇದನ್ನ ಒಂದು ಅಭಿವೃದ್ಧಿಯನ್ನು ಸಹಿಸಲಾರದಂತ ಒಂದು ಕೆಲವು ವಿರೋಧಿ ಜನಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಇದಕ್ಕೆ ಬೇರೆ ರೂಪ ಹಚ್ತಾ ಇದ್ದಾರೆ. ಈಗ ಈ ಹಿಂದಿಂದ ನಡ್ಕಂತ ಬಂದಿತ್ತು, ಇಲ್ಲಿವರೆಗೂ ಯಾವುದೇ ತರದ ತೊಂದರೆ ಆಗಿಲ್ಲ. ಈ ಇಷ್ಟು ದಿನ ಆಗದಿರ್ತಕ್ಕಂಥ ತೊಂದರೆ ಈ ದಿನದಲ್ಲಿ ಏಕೆ ಆಗ್ತಾ ಐತಿ ಅನ್ನೋದು ಒಂದು ಪ್ರಶ್ನೆ. ಈ ಕಡೆ ಸಿರ್ಸಿಯಿಂದ ಸಿರ್ಸಿ ಭಾಗ ಮತ್ತು ಹುಬ್ಬಳ್ಳಿವರೆಗೂ ಇಲ್ಲಿಂದ ಎಲ್ಲ ಕಲ್ಲು ಹೋಗಿದೆ. ಈಗ ಅವಾಗೆಲ್ಲ ದೊಡ್ಡ ದೊಡ್ಡ ಜಿಲೆಟಿನ್ ಎಲ್ಲ ಯೂಸ್ ಮಾಡಿ ದೊಡ್ಡ ದೊಡ್ಡ ಸ್ಫೋಟಕನ್ನೆಲ್ಲ ಮಾಡಿದ್ರು. ಅವಾಗ ಇಲ್ದಕ್ಕಂತಕ್ಕಂಥ ಅವಾಗ ಆಗದ ಇರ್ತಕ್ಕಂಥ ತೊಂದರೆ ಇವತ್ತು ಈಗ ಯಾಕೆ ಆಗ್ತಾ ಇದೆ ಅಂತ ಈ ಪ್ರಶ್ನೆ ಒಂದು ಉದ್ಭವ ಆಗ್ತಾ ಇದೆ.
ತೊಂದರೆ
ಈಗ ಇಲ್ಲಿ ಎಲ್ಲೂ ಈ ತರದ ಕ್ವಾರಿಗಳು ನಮ್ಮ ತಾಲೂಕಲ್ಲಿ ಮತ್ತೆ ಎಲ್ಲೂ ಇಲ್ಲ. ಈಗ ಬಂದ್ ಮಾಡ್ಬಿಟ್ರೆ ಈಗ ಬಹಳ ಸಮಸ್ಯೆ ಆಗತ್ತೆ. ಇದನ್ನ ಯಾವುದೇ ಕಾರಣಕ್ಕೂ ಏನು ಆದೇಶ ಐತಲ್ಲ ಅಲ್ಲಿವರೆಗೂ ಕಲ್ಕ್ವಾರಿ ನಡ್ಸಕ್ಕೆ ಅವರಿಗೆಲ್ಲ ಪರ್ಮಿಷನ್ ಕೊಡಬೇಕು. ಇದನ್ನ ಯಾವ ಕಾರಣಕ್ಕೂ ಬಂದ್ ಮಾಡಬಾರ್ದು ಅಂತ ನಾವು ಮನವಿ.
ಮನವಿ ಮಾಡ್ತಾರೆ.
ಇದು ಏನು ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಸ್ವತಂತ್ರ ಇದೆ, ಚಳುವಳಿ ಮಾಡೋದಕ್ಕೆ ಎಲ್ಲರಿಗೂ ಹಕ್ಕಿದೆ, ಪರಾಮರ್ಶೆ ಮಾಡುವ. ನಾನು ನನ್ನ ಅನುಭವ ಪ್ರಕಾರ ನಾನು 40 ವರ್ಷದಿಂದ ಆ ಎಣ್ಣೆಕೊಪ್ಪ ಗ್ರಾಮದಾಗೆ ಸದಾಶಿವಪ್ಪಗೌಡ ಅಂತ ಒಬ್ಬರಿದ್ರು. ಅವಾಗ ಹರಾಜು ತಡೆ ಮಾಡಿದ್ದೀನಿ. ಅಂದ್ರೆ 80ರ ದಶಕದಲ್ಲಿ ಭೂಮಿ ಹರಾಜು ಆಗ್ಬಾರ್ದು, ಸೊಸೈಟಿ ಸಾಲಕ್ಕಾಗಿ ಹರಾಜು ನಡೀತಿತ್ತು. ಅವತ್ತು 1,000 ಜನ ಪೊಲೀಸ್ ಹಾಕಿದ್ರು ಅಲ್ಲಿ ಆ ಎಣ್ಣೆಕೊಪ್ಪ ಗ್ರಾಮದಲ್ಲಿ. ಅಷ್ಟು ಆಳವಾಗಿ ಸಂಪರ್ಕ ಇರ್ತಕ್ಕಂಥದ್ದು ನಾನು ಆ ಭಾಗದ ನಾಡಿ ಮಿಡಿತ ನನಗೆ ಗೊತ್ತು, ಬಡವರ ಪರಿಸ್ಥಿತಿ ಏನು ಅನ್ನೋದು ನನಗೆ ಗೊತ್ತು. ಹಿಂದೆ 30 ವರ್ಷದಿಂದ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದೆ, ಪರಿಸರ ತಜ್ಞರು ಕೂಡ ಹೋಗಿದ್ರು. ಅವರ ಜೀವನದ ಪರಿಸ್ಥಿತಿ ನೋಡಿ ಇದು ಫಿಸಿಬಿಲಿಟಿ ಇದೆ, ಅವ್ರು ಮಾಡ್ತಕ್ಕಂಥ ಸರಿ ಇದೆ. ಅವರ ಕುಟುಂಬ ಇವತ್ತು ಕೂಡ ಅವರ ಕೇರಿಗೆ ಓಡಾಡಿದ್ರೆ ತಮ್ಮ ಗಮನಕ್ಕೆ ಬರ್ತದೆ. ಬೇಕಾದ್ರೆ ನಾವೆಲ್ಲ ಒಟ್ಟಿಗೆ ಹೋಗೋಣ, ಬೇಕಾದ್ರೆ ಅವರ ಜೀವನ ಪರಿಸ್ಥಿತಿ ಹಿಂದೆ ಹೆಂಗಿರ್ಬೋದು, ಇವತ್ತಿನ ಹನುಮಂತಣ್ಣನ ರೈತ ಸಂಘದ ಹೋರಾಟಗಾರ ಇರ್ಬೋದು, ಫೈನಾನ್ಸಿಯಲ್ಲಿನೂ ನೋಡ್ಬೇಕು, ಸಾಮಾಜಿಕವಾಗಿ ಹೆಂಗಿದ್ರು, ಎಲ್ಲಾ ದೃಷ್ಟಿಯೊಳಗೂ ನಾನು ಅವತ್ತನೇ ಇದು ಮಾಡಿ. ಈಗ ಕೆಲವು ಟೈಮ್ ಸಂಖ್ಯೆನೂ ಮುಖ್ಯ ಆಗಲ್ಲ. ಯಾರ್ಯಾರು ಈ ಚಳುವಳಿಗಳ ಎಲ್ಲ ನೋಡ್ತಿರ್ಲಿ, ಹಸಿರು ಟಾಲ್ ಹಾಕೊಂಡು ಯಡಿಯೂರಪ್ಪನವ್ರು 1 ಲಕ್ಷ ಜನ ಸೇರಿಸ್ತಾರೆ, ಹಂಗಾರೆ ಅವರೇ ನಿಜವಾದ ರೈತ ಸಂಘನ? ಅಥವಾ ಮತ್ತೊಬ್ರು ಯಾರೋ DK Shivakumar ಹಸಿರು ಶಾಲ್ ಹಾಕಿ 1 ಲಕ್ಷ ಜನ ಸೇರಿಸ್ತಾರೆ, ಅದೇ ನಿಜವಾದ ರೈತ ಸಂಘನ?
ಹಾಗಾಗಿ ಒಂದು ವಿಚಾರದ ಬದ್ಧತೆ ಇರಬೇಕು, ಅದನ್ನ ಆಳವಾಗಿ ಅಧ್ಯಯನ ಮಾಡಿ ನಾವು ಕೈ ತಗೊಳ್ಬೇಕು ಯಾವುದೇ ವಿಷಯ ಅದು.
ಕೆಲವರ ಮಾತು ಕೇಳಿ ಹೋರಾಟ ಮಾಡಿರುವುದೇ ಹೊರತು ಯಾವುದೇ ಸಮಸ್ಯೆ ಆಗಿಲ್ಲ. ಪಕ್ಕದಲ್ಲಿ ತ್ಯಾಜ್ಯ ವಿಲೇವಾರಿ ಕಟ್ಟಡವೂ ಕೂಡ ಇದೆ. ಅಲ್ಲಿಯೇ ಕೊಳವೆ ಬಾವಿ ಮತ್ತು ಓವರ್ಲೋಡ್ ಟ್ಯಾಂಕ್ ಕೂಡ ಇದೆ. ಅದಕ್ಕೆಲ್ಲ ಯಾವುದೇ ರೀತಿಯ ಹಾನಿ ಆಗಿಲ್ಲ. ಕಲ್ಲು ಕೋರೆಗೆ ಮತ್ತು ಇವರು ಆರೋಪ ಮಾಡುತ್ತಿರುವ ಜಾಗಕ್ಕೂ 1 ಕಿಲೋಮೀಟರ್ ದೂರ ಇದೆ. 100 ಮೀಟರ್ ಇರುವಂತದ್ದೇ ಹಾನಿ ಆಗಲಿಲ್ಲ ಅಂದ್ರೆ 1 ಕಿಲೋಮೀಟರ್ ದೂರ ಇರುವುದು ಹೇಗೆ ಹಾನಿ ಆಗುತ್ತದೆ ಎಂದೆಲ್ಲ ಪತ್ರಿಕಾಗೋಷ್ಠಿ ಮಾಡಿ ಕಲ್ಲುಕೋರೆ ಮಾಲೀಕರು ಅವರ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಇದರ ಜೊತೆಗೆ ಕೆಲವರು ನಮ್ಮ ಹತ್ತಿರ ಹಣದ ಬೇಡಿಕೆಗಳನ್ನ ಮಾಡಿದ್ರು. ಇದರ ಬಗ್ಗೆ ನಮ್ಮ ಹತ್ತಿರ ದಾಖಲೆಗಳು ಕೂಡ ಇವೆ. ಮುಂದಿನ ದಿನಗಳಲ್ಲಿ ಮಾಧ್ಯಮದ ಮುಂದೆ ತರುತ್ತೇವೆ ಎಂದು ಕಲ್ಲುಕೋರೆ ಮಾಲೀಕರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ.
100 ಅಡಿ ಮಟ್ಟ ಹೋಲ್ ಹಾಕಿ ಕಲ್ಲು ತೆಗೆದ್ರು ಅವ್ರ ಮನೆ ಶೇಕ್ ಆಗಿಲ್ಲ. ಅವತ್ತು ಒಡೆದ ಇರೋ ಮರ್ಜಿ ಅವ್ರ ಪಕ್ಕದಲ್ಲೇ ಸರ್ವೆ ನಂಬರ್ನ ಬೋರ್ ಅದಾವು, ಅವ್ರ ಬೋರ್ ಎಲ್ಲ ನಡೆದಾವು, ಅವ್ರ ಬೋರ್ ಯಾವೂ ನಿಂತಿಲ್ಲ. ಈಗ ಸುಳ್ಳೆ ಕೆಲವೊಂದು ಆಪಾದನೆ ಮಾಡೋದ್ರೋಸ್ಕರವಾಗಿ 1.5 ಕಿಲೋಮೀಟರ್ ದೂರ ಇದ್ದ ಒಂದು ನನ್ನ ಬೋರ್ ನಿಂತಿದೆ, ನನಗೆ ಮೋಟ್ರ್ ಕೊಡಿಸ್ರಿ, ನಮ್ಗೆ ಬೋರ್ ಹೊಡೆಸ್ಕೊಡ್ರಿ, ನಮ್ಮ ಮನೆ ಬಿದ್ದಿದೆ, ನಮ್ಮ ಪಾಯ ಕಟ್ಸ್ಕೊಡ್ರಿ ಅಂತ ನಮ್ಮನ್ನ ಬೇಡಿಕೆ ಇಟ್ಟಾಗ ನಾವು ಅದೆಲ್ಲ ಸುಳ್ಳು, ನೀವು ಅದನ್ನ ಸರ್ಕಾರದ ಗಮನಕ್ಕೆ ತರ್ರಿ, ಸರ್ಕಾರ ಅದನ್ನ ಪರಿಶೀಲನೆ ಮಾಡಲಿ, ನಾವೇನಾದ್ರೂ ಬೇಡ ಅಂತ ಹೇಳಿಲ್ಲ. ನೀವು ಅದನ್ನು ಹೊರತುಪಡಿಸಿ ಸುಮ್ಮನೆ ನಮ್ಮ ಮೇಲೆ ಟಾರ್ಗೆಟ್ ಮಾಡೋದ್ರಿಂದ ಅರ್ಥ ಇಲ್ಲ ಅಂತ ನಾವು ಹೇಳಿದಾಗ ಅವರೊಂದು ಸ್ಟ್ರೈಕ್ ಮಾಡಿ ಮತ್ತೆ ರಿಟರ್ನ್ ತಹಸೀಲ್ದಾರರು, ನಾಡು ಕಚೇರಿ ಶೇಖ್ದಾರರು ಮತ್ತು ಶಾನ್ಬೋರ್ನ ಕರೆಸ್ಕೊಂಡು ಗ್ರಾಮಸ್ಥರೆಲ್ಲ ಸ್ಟ್ರೈಕ್ ಮಾಡ್ಕೊಂಡು ಒಂದು ಮೀಟಿಂಗ್ ಕರೆದು ನಮ್ಮ 128ನೇ ಸರ್ವೆ ನಂಬರ್ನಲ್ಲಿ ಬಂದು ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಇದನ್ನು ವಜಾ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು. ಈ ಮನವಿಯನ್ನ ಸರ್ಕಾರ ರಿಟರ್ನ್ ಮತ್ತು ಪರಿಶೀಲನೆ ಮಾಡಿ ತಹಸೀಲ್ದಾರರು ಮತ್ತು AC ಮತ್ತು DC ಅವರು ಇದನ್ನು ಪರಿಶೀಲನೆ ಮಾಡಿ ಗಣಿಗಾರಿಕೆ ಇಲಾಖೆಯ ಸೇಪರ್ ಜೂನ್ ಅಂತ ಹೇಳಿ ಅದನ್ನು ಮನವಿ ಕೊಟ್ಟ ಮೇಲೆ DC ಅವರು ರಿಟರ್ನ್ ಆರ್ಡರ್ ಮಾಡಿದ್ದಾರೆ ನಮಗೆ. ಇಷ್ಟಾದ್ರೂ ಹೊರತು ಇನ್ನೂ ಅವರು ಅಕ್ರಮ ಅನ್ನೋ ವಾದ ಅವರು ತಪ್ಪಿಲ್ಲ, ಸುಮ್ಮನೆ ಆಪಾದನೆ ಮಾಡ್ತಾ ಇದಾರೆ ನನ್ನ ಮೇಲೆ. ಇದು ಯಾವುದು ಸುಳ್ಳಲ್ಲ, ನಾವು ಪ್ರತಿಯೊಂದು ರಿಕಾರ್ಡ್ಲಿ ಇದ್ದೇವೆ. ಫೋರ್ಮ್ಯಾನ್ ಇದ್ದಾನೆ, ಅವನಿಗೆ ತಿಂಗಳಿಗೆ 35,000 ರೂಪಾಯಿ ಸಂಬಳ ಕೊಡ್ಬೇಕು. ನಾವು ಅದನ್ನ ಮಾಡ್ದಂಗಿದ್ರು ನಮ್ಮ ಜೀವನ ಪರಿಸ್ಥಿತಿ ಕಷ್ಟ ಐತಿ. ನಾವು ತಗೊಂಡದ್ದು ಬರೇ 20 ಗುಂಟೆ ಜೀವನ ಮಾಡಕ್ಕೆ, ನಾವೇನು ದೊಡ್ಡ ಲ್ಯಾಂಡ್ ಓನರು ಅಲ್ಲ, ನಮಗೆ ಇರಲ್ಲ ಹೊಲ ಮನೆ ಇಲ್ಲ, ನಾವು ಇದನ್ನ ನಂಬಿ ಕೆಲಸ ಮಾಡೋದು. ನಾವು ತಗೊಂಡದ್ದು 20 ಗುಂಟೆ ತಗೊಂಡು ಈ ರೈತರು ಮನೆ ಕಟ್ಟ ಸರ್ಕಾರದಿಂದ ಜನತಾ ಮನೆಗಳು ಬಂದ್ರೆ ಮತ್ತೆ ನಮ್ಮಲ್ಲಿ ಕಲ್ಲು ಐತಿ ಅನ್ನೋದಕ್ಕೆ ಇಲ್ಲಿಂದನೇ ತೆಗಿಬೇಕಾದ ವ್ಯವಸ್ಥೆ ಇದೆ. ಅದನ್ನು ಹೊರತುಪಡಿಸಿದ್ರೆ ನಾವು ಚಂದ್ರಗುತ್ತಿಂದ ತಂದು ಮಾಡೋದ್ರ ಬಡವರಿಂದ ಸಾಧ್ಯ ಇಲ್ಲದ ಕೆಲಸ ಇದು. ಅದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಇದು ಸೂಕ್ತ ಐತಿ ಅಂತ ಕೊಟ್ಟಿದ್ದಾರೆ. ಕೊಟ್ಟ ಮೇಲೂ ಇವರು ಕೆಲವರು ಈ ನಮ್ಮ ಬೇಡಿಕೆ ನಾವು ಈಡೇರಿಸ್ತಾ ಇರೋ ಹೊರತಕ್ಕೆ ಇವತ್ತು ಈ ಕೆಲಸಕ್ಕೆ ಕೈ ಹಾಕಿಕೊಂಡು ನಮ್ಮನ್ನು ಉಪದ್ರ ಮಾಡಿದ್ದಾರೆ. ರಿಟರ್ನ್ ಮತ್ತೆ ಈಗ DC ಅವರು ಆರ್ಡರ್ ಮಾಡಿದ್ದಾರೆ, ಇನ್ನು ಮುಂದೆ ನಮ್ಮನ್ನು ದುಡ್ಕ ತಿನ್ನಕ್ಕೆ ಬಿಡ್ಲಿ ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ಇದು ಯಾವುದು ಅವರು ಹೇಳ್ತಾ ಇರೋದು ಸುಳ್ಳು. ನಾವು ದಾಖಲೆ ಪ್ರಕಾರ ಅವ್ರು ಹೇಳಿದ ಪ್ರಕಾರ ಬೇಲಿ ಹಾಕಿದ್ದೀವಿ, ತಂತಿ ಬೇಲಿ ಇದೆ, ಜಾಲರಿ ಬೇಲಿ ಹಾಕ್ಬೇಕು ಅಂದ್ರೆ ಅದನ್ನು ಹಾಕಿದೀವಿ. ನಮ್ದು ರೆಕಾರ್ಡ್ಸ್ ಪಕ್ಕಾ ಅದ, ನಾವು ಯಾವುದು ಇಲ್ಲಿಗಲ್ ಇಲ್ಲ. ಅವ್ರ ಆಪಾದನೆ ಮಾತ್ರ ಎಲ್ಲ ಸುಳ್ಳು ಅನ್ನೋದನ್ನ ನಮ್ಮ ಮನವರಿಕೆ ಮುಖಾಂತರ ನಿಮ್ಗೆ ತಿಳಿಸ್ಬೇಕು. ಯಾವುದೇ ಸಂಬಂಧ ಇಲ್ಲ ಸರ್. ಸಚಿವರ ಬಗ್ಗೆ ಸುಳ್ಳು ಆಪಾದನೆ ಮಾಡ್ತಾ ಇರೋದು. ತಾಲೂಕಿನ ಅಭಿವೃದ್ಧಿ ಬೇಕು ಅಂದಾಗ ಅದು ಸಚಿವರು ಹೇಳ್ಬೇಕು ಅಂತ ಏನು ಅವಶ್ಯಕತೆ ಇರೋದಿಲ್ಲ. ಇದು ಸಚಿವರ ಬಗ್ಗೆ ಪಿತೂರಿ ಮಾಡ್ತಾ ಇದಾರೆ ಅಷ್ಟೇ.
ಈ ಹಿಂದೆ ಬಂಗಾರಪ್ಪನವರು MP ಅವರಾಗಿದ್ದಾಗ, ಹಾಲಪ್ಪನವರು ಶಾಸಕರಾಗಿದ್ದಾಗ, ಕುಮಾರ್ ಬಂಗಾರಪ್ಪನವರು ಶಾಸಕರಾಗಿದ್ದಾಗ, ಮಧು ಸಾಹೇಬರು ಶಾಸಕರಾಗಿದ್ದಾಗ ಕಲ್ಲು ಕ್ವಾರಿ ವಿರೋಧ ವಿಚಾರವಾಗಿ ಯಾವುದೇ ಒಂದು ಪ್ರಕರಣಗಳು ವಿಚಾರಗಳು ಬಂದಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಕೆಲವು ಜನಗಳು ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಯಾವುದೇ ಶಾಸಕರು ಬಂದರೂ ಸಹಿತ ಅಭಿವೃದ್ಧಿ ಆಗ್ಲಿ ಅಂತೇಳಿ ಒತ್ತಡ ಕೊಡ್ತಾರೆ ಹೊರತು ಈಗ ಅಭಿವೃದ್ಧಿ ಬೇಡ ಅಂತ ಯಾವ ಶಾಸಕರು ಸಹಿತ ಅದನ್ನ ಹೇಳೋದಿಲ್ಲ. ಉದ್ದೇಶಪೂರ್ವಕವಾಗಿ ಈ ಆಪಾದನೆಯನ್ನ ಮಾಡ್ತಾ ಇದ್ದಾರೆ ಕೆಲವು ಪಿತೂರಿ. ಕೆಲವು ಜನ ಇದ್ದಾರೆ
ಕಲ್ಲು
ಕ್ವಾರಿಯವರ ಮೇಲೆ ಮಾಡ್ತಿದ್ದಾರೆ, ಕಲ್ಲು ಕ್ವಾರಿಯವರ ಮೇಲೆ ಪಿತೂರಿಯನ್ನ ಮಾಡ್ತಾ ಇದ್ದಾರೆ ಉದ್ದೇಶಪೂರ್ವಕವಾಗಿ.
ಕ್ವಾರಿ ಅವ್ರ ಮೇಲೆ ಪಿತೂರಿ ಅಂದ್ರೆ ಇವ್ರು ದುಡ್ಕ ತಿನ್ಬಾರ್ದು ಅನ್ನೋ ಒಂದು ಉದ್ದೇಶ ಇದೆ ಅವರು ಎಲ್ಲ. ಆ ಉದ್ದೇಶಪೂರ್ವಕವಾಗಿ ನಮ್ಮನ್ನ ಹಿಂದ್ಗಡೆ ಬೆಳೆಯಕ್ಕೆ ಬಿಡ್ತಾ ಇಲ್ಲ.
ನಾನು ಈ ಪೂರ್ವದಲ್ಲೇ ನಾನು ತಮಗೆ ಪ್ರಸ್ತಾಪ ಮಾಡಿದೆ, ಈ ದುಡ್ಡಿಗೆ ಬೇಡಿಕೆಯನ್ನು ಇಟ್ಟಿದ್ರು, ನಾವು ದುಡ್ಡು ಕೊಡಲಾರದ ಸಂದರ್ಭದಲ್ಲಿ ಇಂಥ ಪಿತೂರಿಗಳನ್ನು ಎಬ್ಸಿದ್ದಾರೆ ಅಂತ ಹೇಳ್ಬಿಟ್ಟು. ಸಮಯ ಸಂದರ್ಭ ಬಿದ್ದರೆ ನಾವು ಮಾಧ್ಯಮದ ಮೂಲಕ ಅವರು ಮಾತಾಡಿರುವಂತಹ ಆಡಿಯೋಗಳು ಎಲ್ಲ ಇದಾವೆ, ವಿತ್ ಪ್ರೂಫ್ಗಳು ಇತರೆ ರೆಕಾರ್ಡ್ಸ್ಗಳು ಸಹಿತ ಇದಾವೆ. ಇವಾಗ್ಲೇನೆ ಅದನ್ನೆಲ್ಲ ಬಹಿರಂಗ ಪಡಿಸಲ್ಲ. ಇದಕ್ಕೂ ಹೆಚ್ಚಿನ ಸಂದರ್ಭಗಳು ಏನಾದರೂ ಒದಗಿ ಬಂದ್ರೆ ಮಾಧ್ಯಮದ ಮೂಲಕನೇ ನಾವು ಆ ರೆಕಾರ್ಡ್ಸ್ ಅನ್ನ, ಆ ಆಡಿಯೋಗಳನ್ನ ತಮ್ಮ ಮುಂದೆ ಇಡ್ತೀವಿ.
ಕನ್ನಡಿ ಹಿಡಿತೀವಿ.
ಈ ಸಂದರ್ಭದಲ್ಲಿ ಕಲ್ಲುಕೋರಿ ಮಾಲೀಕರು, ರೈತ ಸಂಘದ ಮುಖಂಡರು, ಸಿವಿಲ್ ಗುತ್ತಿಗೆದಾರರು ಭಾಗಿಯಾಗಿದ್ರು. ವಿಜಯಗೌಳಿ, news12Kannada, Soraba.